ಬಿಜೆಪಿಯವರು ಏನು ಮಾಡಿದ್ರು? ನರೇಂದ್ರ ಮೋದಿಯವರು ಏನು ಮಾಡಿದ್ರು? ವಾಜಪೇಯಿಯವರು ಏನು ಮಾಡಿದ್ರು? ಹೇಳಿ ನೋಡೋಣ, ಒಂದು ಚರ್ಚೆ ಬರಲಿ, ನಾವು ಇಂಥದ್ದೆಲ್ಲ ಮಾಡಿದ್ದೀವಿ ಅಂತ ಹೇಳಿ ನೋಡೋಣ ಬಂದು. ಏನು ಮಾಡಲಿಲ್ಲ ಅವರು, ಬರೀ ಲೂಟಿ ಹೊಡ್ಕೊಂಡಿದ್ರು ಅಷ್ಟೇನೆ. ಲೂಟಿ ಹೊಡೆಯದೆ ರಾಜಕಾರಣ ಅಂತ ತಿಳ್ಕೊಬಿಟ್ಟವ್ರೆ ಅವರು, ಜಾತಿ ಮಾಡೋದೇ ರಾಜಕಾರಣ ಅಂತ ತಿಳ್ಕೊಬಿಟ್ಟಿದ್ದಾರೆ ಅವರು. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೇನೆ, ನೀವೆಲ್ಲರೂ ಕೂಡ ನಮ್ಮ ಜೊತೆ ನಿಲ್ಬೇಕು, 100ಕ್ಕೆ 100 ನಿಂತ್ಕೋಬೇಕು. ಈಗ H C Mahadevappa ಯಾವತ್ತಾರು ನಿಮಗೆ ಜನದ್ರೋಹ ಕೆಲಸ ಮಾಡ್ತಕ್ಕಂಥ ಯಾವತ್ತಾರು ಮಾಡಿದಾರ? ಯಾವತ್ತಾರು ಮಾಡಿದಾರ? ಅಥವಾ ನಿಮ್ಮ ಹತ್ರ ದುಡ್ಡು ಕೊಡ್ರಿ ಎಲ್ಲ ಕೆಲಸಗಳು ಮಾಡ್ಕೊಡ್ತೀನಿ ಅಂತ ದುಡ್ಡು ಇಸ್ಕೊಂಡಿದಾರ? ಏನೂ ಮಾಡಿಲ್ಲ. ಜನಸೇವಕರಂತೆ ಕೆಲಸ ಮಾಡ್ತಾ ಇದ್ರೆ ನೀವು ಅವ್ರನ್ನ ಗುರುತಿಸ್ಬೇಕಾಗ್ತದೆ, ಅವ್ರಿಗೆ ಶಕ್ತಿ ತುಂಬಬೇಕಾಗ್ತದೆ. ಅದು ಮಾಡಿದಾಗ ಮಾತ್ರ ಒಳ್ಳೆ ರಾಜಕಾರಣಿಗಳು ಬರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಭಾರಿ ಕಷ್ಟ ಆಗ್ತದೆ. ಸುಲಿಗೆ ಮಾಡ್ತಕ್ಕಂಥ ರಾಜಕಾರಣಿಗಳು, ಶೋಷಣೆ ಮಾಡ್ತಕ್ಕಂಥ ರಾಜಕಾರಣಿಗಳು, ಜನ ವಿರೋಧಿಯಾಗಿರ್ತಕ್ಕಂಥ ರಾಜಕಾರಣಿಗಳು ಅವರು ಬರೋದ್ರಿಂದ ಅಭಿವೃದ್ಧಿ ಆಗ್ತದ? ದಯಮಾಡಿ ನಾನು ಹೇಳ್ತೇನೆ, ಯಾವುದೇ ಕಾರಣಕ್ಕೆ ಜಾತಿ, ಮತ, ಧರ್ಮ ಅವೆಲ್ಲ ಬಿಟ್ಟು ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಬೆಂಬಲವಾಗಿ ನಿಲ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಯಾರು ನಿಮ್ಮ ಜೊತೆ ಇರ್ತಾರೆ, ಯಾರು ಸಮಾಜಮುಖಿಯಾಗಿರ್ತಾರೆ ಅಂಥವ್ರ ಜೊತೆಯಲ್ಲಿ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದೇ ನೀವು ಮಾಡ್ತಕ್ಕಂಥ ಕೆಲಸ. ನಿಮ್ಮ ಪ್ರತಿನಿಧಿಯಾಗಿ ನಾವು ನಿಮ್ಮ ಸೇವಕರಾಗಿ ಕೆಲಸ ಮಾಡ್ತಕ್ಕಂಥದ್ದು ಮಾಡಬೇಕಾಗ್ತದೆ. ದಯಮಾಡಿ ಅದನ್ನು ಮಾಡಿ ಅಂತೇಳಿ ಇವತ್ತು ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 500 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ. ಅದಲ್ಲದೆ ಬೇರೆ ಬೇರೆ ಸವಲತ್ತುಗಳನ್ನೆಲ್ಲ ಇವತ್ತು ಕೃಷಿ ಸವಲತ್ತು ಸಾಮಗ್ರಿಗಳು, ಬೇರೆ ಬೇರೆ ಸಾಮಗ್ರಿಗಳು ಎಲ್ಲನೂ ಕೂಡ ವಿತರಣೆ ಮಾಡಿದ್ದೀವಿ. ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತಾ ಇದ್ದೀವಿ.
ಈ ಸರ್ಕಾರ ನಿಮ್ಮ ಪರವಾಗಿದೆ, ಬಡವರ ಪರವಾಗಿದೆ, ರೈತರ ಪರವಾಗಿದೆ, ದಲಿತರ ಪರವಾಗಿದೆ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಇವ್ರ ಪರವಾಗಿರ್ತಕ್ಕಂಥ ಸರ್ಕಾರ ಇದು. ನಿಮ್ಮ ಸರ್ಕಾರ. ಇದನ್ನು ಉಳಿಸ್ಕೊಳ್ತಕ್ಕಂಥದ್ದು, ಇದಕ್ಕೆ ಶಕ್ತಿ ತುಂಬತಕ್ಕಂಥದ್ದು ನಿಮ್ಮೆಲ್ಲರ ಕೆಲಸ ಅಂತೇಳಿ ನಿಮಗೆಲ್ಲ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.